Hello guys, welcome back to 777 Kannada Tarot ರೀಡಿಂಗ್ಗೆ. ನಿಮ್ಮೆಲ್ಲರಿಗೂ ಇವತ್ತಿನ ಟ್ಯಾರೋ ರೀಡಿಂಗ್ಗೆ welcome. So Sunday ನಿಮ್ಮದೆಲ್ಲ ಚೆನ್ನಾಗಾಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ದಿನ. ಮತ್ತು ಇವತ್ತಿನ ಒಂದು ವ್ಲಾಗಲ್ಲಿ ಅವನ ಅಥವಾ ಅವಳ ಒಂದು ಫೀಲಿಂಗ್ಸ್ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಕಡೆ ಏನಿದೆ, ನೀವಂದರೆ ಅವರು ಏನು ಥಿಂಕ್ ಮಾಡ್ತಾರೆ, ನಿಮ್ಮ ಲೈಫ್ನ ಯಾವ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಅಥವಾ ನೀವಂದರೆ ಯಾವ ಥರ ಪರ್ಸನ್ ಅಂತ ಹೇಳಿ ಥಿಂಕ್ ಮಾಡ್ತಾರೆ ಅಂತ ಹೇಳಿ ನೋಡೋಣ. ನಾನು ಮೊದಲು ಇಲ್ಲಿ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು ಮತ್ತು ಆಂಜನೇಯ ಸ್ವಾಮಿಗಳನ್ನ ನೆನಪಿಸ್ಕೊಂಡು ಕಾರ್ಡ್ನ ಸೆಗ್ರಿಗೇಟ್ ಮಾಡಿ ಆಮೇಲೆ 5 ಕಾರ್ಡ್ನ ಸಪ್ರೇಟ್ ಮಾಡ್ತಿದ್ದೀನಿ. ಹೋಪ್ಫುಲಿ ಈ ರೀಡಿಂಗ್ ನೀವು ತುಂಬಾ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡು ಕಾರ್ಡ್ನೆಲ್ಲ ಸೆಗ್ರಿಗೇಟ್ ಮಾಡಿದ್ದೀನಿ. ಸೊ ಬನ್ನಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗ್, ಅವರು ನಿಮ್ಮ ಬಗ್ಗೆ ಯಾವ ಭಾವನೆಗಳನ್ನು ಹೊಂದಿದ್ದಾರೆ ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲಿ the world card ಬಂದಿದೆ. ವರ್ಲ್ಡ್ ಕಾರ್ಡ್ ಬಂದು ವಿಕ್ಟ್ರಿನ ಸಿಂಬಲೈಸ್ ಮಾಡುತ್ತೆ, ಅಚೀವ್ಮೆಂಟು, ಅಕಾಂಪ್ಲಿಷ್ಮೆಂಟು ಮತ್ತು ಸಕ್ಸಸ್ ಆಲ್ರೆಡಿ ಪಡ್ಕೊಂಡಿರೋದು, ಹಾರ್ಡ್ ವರ್ಕ್ ಮಾಡಿ ಅದನ್ನು ಸಿಂಬಲೈಸ್ ಮಾಡುತ್ತೆ. ಅವರಿಗೆ ನಿಮ್ಮನ್ನು ನೋಡಿದ್ರೆ ನೀವು ಬಹಳಷ್ಟು ಹಾರ್ಡ್ ವರ್ಕ್ನ ಮಾಡಿ ನಿಮ್ಮ ಜೀವನದಲ್ಲಿ ಆಲ್ರೆಡಿ ನೀವು ಸಕ್ಸಸ್ ಆಗಿ ಕಂಡಿದ್ದೀರಾ, ಆಲ್ರೆಡಿ ನೀವು ಒಂದು ವಿಕ್ಟ್ರಿ ಪ್ಲೇಸಲ್ಲಿ ಇದ್ದೀರಾ, ಆ್ಯಂಡ್ ಆಲ್ಸೋ ನಿಮಗೆ ಯೂನಿವರ್ಸಿಟಿಯಿಂದ ಕೂಡ ಸಪೋರ್ಟ್ ಇದೆ ಅಂತ ಹೇಳಿ ಅನಿಸುತ್ತೆ. ಆಮೇಲೆ ನೀವು ಎಲ್ಲಿದ್ದೀರಾ ಅದು ರೈಟ್ ಪರ್ಸನ್, ರೈಟ್ ಪ್ಲೇಸಲ್ಲಿ ಇದ್ದೀರಾ, ಮತ್ತು ನಿಮ್ಮ ಸರೌಂಡಿಂಗ್ ಏನು ಇದ್ದಾರಲ್ಲ ಅದೆಲ್ಲ ರೈಟ್ ಜನಗಳಿಂದ ತುಂಬಿದೆ ಅಂತ ಹೇಳಿ ಅವ್ರಿಗೆ ಅನ್ಸುತ್ತೆ. ಮೇ ಬಿ ನಿಮ್ಮ ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಒಂದು ಪ್ರೊಟೆಕ್ಟ್ ಮಾಡೋಕ್ಕೆ ಜನ ಇರ್ಬೋದು, ಅವರೆಲ್ಲ ನಿಮ್ಮ ಸುತ್ತಮುತ್ತ ಯಾರಿದ್ದಾರೆ ಅವರೆಲ್ಲ ತುಂಬ ರೈಟ್ ಪೀಪಲ್ನ ನೀವು ಚೂಸ್ ಮಾಡಿದ್ದೀರಾ, ಅವರೆಲ್ಲ ನಿಮ್ಮ ಸರೌಂಡಿಂಗ್ ಇರೋರೆಲ್ಲ ನಿಮಗೆ ಒಳ್ಳೆ ಜನಗಳಿದ್ದಾರೆ ಅಂತ ಹೇಳಿ ಅವ್ರಿಗೆ ನಿಮ್ಮ ನೋಡಿದ ತಕ್ಷಣ ಒಂದು ಫೀಲ್ ಆಗುತ್ತೆ. ಮತ್ತು ನೀವು ಇವತ್ತು ಏನೇ ಒಂದು ಪ್ಲೇಸಲ್ಲಿ ಇದ್ರೂ ಕೂಡ ಅದರಿಂದ ನಿಮಗೆ ತುಂಬ, ಅಂದರೆ ನೀವು ತುಂಬ ಹಾರ್ಡ್ ವರ್ಕ್ ಮಾಡಿರೋದು, ಹಾರ್ಡ್ ವರ್ಕ್ ಮಾಡಿಬಿಟ್ಟು ಆಮೇಲೆ ಮೇಲೆ ಬಂದಿರೋದು ಅದೆಲ್ಲ ನೀಟಾಗಿ ಅವ್ರಿಗೆ ಗೊತ್ತಾಗ್ತಿದೆ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ, ಮತ್ತು ಈ ಸಕ್ಸಸ್ ಇವಾಗ ನೀವಿರುವಂಥ ಪ್ಲೇಸ್ ಏನಿದೆ ಅಲ್ಲ ಸಕ್ಸಸ್ಫುಲ್ ಆಗಿ ಆ ಪ್ಲೇಸ್ಗೆ ರೀಚ್ ಆಗುವಾಗ ನೀವು ಎಷ್ಟು ಶ್ರಮ ಪಟ್ಟಿದ್ದೀರಲ್ಲ ಅದರಿಂದ ನೀವು ತುಂಬ ನಾಲೆಡ್ಜ್ನ ಮತ್ತು ಎಕ್ಸ್ಪೀರಿಯನ್ಸ್ ಏನಿರುತ್ತಲ್ಲ ಅದರಿಂದ ನಾಲೆಡ್ಜ್ನ ಗೇನ್ ಮಾಡಿದ್ದೀರಾ ಅಂತ ಹೇಳಿ ಅವ್ರಿಗೆ ಅನಿಸುತ್ತೆ. ಕಂಪ್ಲೀಟಾಗಿ ಹೇಳ್ಬೇಕಂದ್ರೆ ನೀವೊಬ್ಬ ನಾಲೆಡ್ಜ್ ಇರುವಂಥ ಪರ್ಸನ್, ತುಂಬ ಹಾರ್ಡ್ ವರ್ಕ್ ಮಾಡಿ ಬಂದಿರೋರು ಮೇಲ್ಗಡೆ, ಆ್ಯಂಡ್ ಆಲ್ರೆಡಿ ನಿಮಗೆ ಸಕ್ಸಸ್ ಸಿಕ್ಕಿದೆ. ನಿಮ್ಮ ಸರೌಂಡಿಂಗ್ ಜನ ಏನಿದ್ದಾರಲ್ಲ ಅವರು ತುಂಬಾ ಒಳ್ಳೆ ಜನಗಳನ್ನ ನೀವು ಇಟ್ಟಿದ್ದೀರಾ. ನೀವು ಕೂಡ ಪೀಸ್ಫುಲ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ, ಕಾಮ್ ಆಗಿ ಕೂಲಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ಆಮೇಲೆ ನೀವು ಯಾವ ಥರ ಪರ್ಸನ್ ಅಂತ ಹೇಳಿದ್ರೆ, ಲೈಕ್ ನಿಮ್ಮ ಸುತ್ತಮುತ್ತ ಏನಿದೆ ಅಲ್ಲ, ಅದನ್ನು ಅಪ್ರಿಷಿಯೇಟ್ ಮಾಡ್ತಿರ್ತೀರ ಯಾವಾಗಲೂ. ಜನಗಳು ಅಷ್ಟೇ, ನೀವು ಜನಗಳ ಜೊತೆ ತುಂಬ ಪ್ರಾಕ್ಟಿಕಲ್ ಆಗಿರ್ತೀರ. ನಿಮಗೆ ನೇಚರ್ ಏನಾದರೂ ಒಂದು ಮರ ಕೊಟ್ಟಿದ್ರು ಸಹ, ಫಾರ್ ಎಕ್ಸಾಂಪಲ್ ಒಂದು ಆಲದ ಮರ ಇತ್ತು ಅಂತ ಅಂದ್ಕೊಳ್ಳಿ, ಅಯ್ಯೋ ನೋಡು ಈ ಮರ ಎಷ್ಟು ಚೆನ್ನಾಗಿದೆ, ಇದರಿಂದ ಇಷ್ಟು ನೆರಳು ಸಿಗ್ತಾ ಇದೆ, ಇದ್ರ ಕೆಳಗಡೆ ಇಷ್ಟು ಜನ ಬಂದು ಕೂತ್ಕೋಬೋದು, ಪ್ರಾಣಿಗಳೆಲ್ಲ ಬಂದು ರೆಸ್ಟ್ ಮಾಡ್ಬೋದು, ಆ ಥರ ತುಂಬ ಡೌನ್ ಟು ಅರ್ತ್ ಆಗಿರೋದು. ಯಾವುದಾದ್ರೂ ಒಂದು ಥಿಂಗ್ಸ್ ನಮಗೆ ದೇವರು ಏನಾದರೂ ಕೊಟ್ಟರೆ ಅದಕ್ಕೆ ತುಂಬ ಗ್ರ್ಯಾಟಿಟ್ಯೂಡ್ ತೋರಿಸೋದು. ಗ್ರ್ಯಾಟಿಟ್ಯೂಡ್ ಅಂದರೆ ಅದ್ರ ಬಗ್ಗೆ ಒಂದು ಹೆಮ್ಮೆ, ಅದಂದರೆ ನಮಗೆ ಇದು ಕೊಟ್ಟಿರೋದೇ ನಮಗೆ ತುಂಬ ಒಳ್ಳೆಯದು, ದೊಡ್ಡ ವಿಷಯ, ನಮಗೆ ಇದು ತುಂಬ ಹೆಲ್ಪ್ಫುಲ್ ಆಗ್ತಿದೆ ಅಂತ ಹೇಳಿ ಆ ಒಂದು ಥಿಂಗ್ಸ್ ಅಥವಾ ಒಂದು ವಸ್ತು ಇರ್ಬೋದು ಅಥವಾ ಏನಾದರೂ ಒಂದು ಇರ್ಬೋದು, ಅದಕ್ಕೆ ತುಂಬ ಅಪ್ರಿಷಿಯೇಟ್ ಮಾಡುವಂಥವ್ರು ನೀವು. ಅವಳಿಗೂ ಕೂಡ ಅದೇ ಫೀಲ್ ಆಗುತ್ತೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದು ಟೆಂಪ್ರೆನ್ಸ್ ಬಂದಿದೆ. ಇನ್ನು ಟೆಂಪ್ರೆನ್ಸ್ ಅಂದರೆ ನೀವು ತುಂಬಾ ಪೇಷನ್ಸಿಂದ ಇರುವಂಥ ಪರ್ಸನ್ನು, ಮತ್ತು ಭಾಳ ಚೆನ್ನಾಗಿ ಸಾಮರಸ್ಯ ಅಂತ ಹೇಳ್ತಾರಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಜನಗಳ ಮಧ್ಯೆ. ಯಾರ ಜೊತೆನಾದರೂ ಮಾತಾಡೋರು ಅವ್ರ ಹತ್ರ ತುಂಬ ಪೀಸ್ಫುಲ್ಲಾಗಿ ಮಾತಾಡೋದು, ತುಂಬ ಪೇಷನ್ಸಿಂದ ಮಾತಾಡೋದು, ತುಂಬ ಅವ್ರಿಗೆ ನೋಡಿದ್ರೆ ನಿಮ್ಮನ್ನು ಏನಪ್ಪ ಇಷ್ಟು ಕಾಮ್ ಆಗಿದ್ದಾರೆ, ಇಷ್ಟು ಕಂಪೋಸ್ಡ್ ಆಗಿದ್ದಾರೆ, ಇಷ್ಟು ಚೆನ್ನಾಗಿ ಇವರನ್ನ ಇವರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದಾರಲ್ಲ ಅಂತ ಹೇಳಿ ಅನ್ಸ್ಬೇಕು. ಆ ಥರ ಒಂದು ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊತೀರಾ ಅಂತ ಅನ್ಸುತ್ತೆ. ಆಮೇಲೆ ನೀವು ಅಷ್ಟೇನೆ, ನೀವು ತುಂಬ ವಿಷಯಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಅಂತ ಅನ್ಸುತ್ತೆ. ಕಾನ್ಷಿಯಸ್ ಮತ್ತು ಸಬ್ ಕಾನ್ಷಿಯಸ್ ಮೈಂಡ್ ಏನಿರುತ್ತೆ ಅದನ್ನು ಕೂಡ ನೀವು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಅಂತ ಅನ್ಸುತ್ತೆ. ಆ್ಯಂಡ್ ನೀವು ಈ ಧ್ಯಾನ ಅದೆಲ್ಲ ಮಾಡ್ತಾರೆ, ಮೆಡಿಟೇಷನ್ ಎಲ್ಲ ಮಾಡ್ತಾರಲ್ಲ, ಅದ್ರ ಕಡೆ ಸ್ವಲ್ಪ ಜಾಸ್ತಿ ಒಲವೆಲ್ಲ ಇದೆ ಅಂತ ಅನ್ಸುತ್ತೆ, ಇಷ್ಟಪಡ್ತೀರಾ ಅಂತ ಹೇಳಿ ಅನ್ಸುತ್ತೆ. ಇನ್ನು ರಿಲೇಶನ್ಶಿಪ್ ಅಂತ ಬಂದರೆ ಇವರು ರಿಲೇಶನ್ಶಿಪ್ಪಲ್ಲಿ ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಇವರ ಹಸ್ಬೆಂಡ್ ಇಲ್ಲ ವೈಫು ಅವ್ರ ಜೊತೆ ಮತ್ತೆ ತುಂಬ ಚೆನ್ನಾಗಿ ಅವ್ರ ಜೊತೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದಾರೆ ಜೀವನ. ಮತ್ತು ಇವರ ಒಂದು ಜೀವನ ಏನಿದೆ ಅದೊಂದು ಹಾರ್ಮೋನಿಯಿಂದ ಕೂಡಿದೆ, ಅಂದರೆ ಸಾಮರಸ್ಯದಿಂದ ಇದೆ. ಇವ್ರ ಮನೇಲಿ ತುಂಬ ಸಂತೋಷವಾಗಿ ಇವರಿದ್ದಾರೆ ಅಂತ ಅನ್ಸುತ್ತೆ. ಫಿನಾನ್ಷಿಯಲಿ ಮತ್ತು ಎಮೋಷ್ನಲಿ ಎಲ್ಲ ಮೆಂಟಲಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ನಿಮ್ಮನ್ನ ನೋಡಿದ್ರೆ ಅವ್ರಿಗೆ ನೀವು ಕೂಡ ಅದೇ ಥರ ಪರ್ಸನ್ನು. ಮತ್ತು ನೀವು ಸಡನ್ನಾಗಿ ಯಾವುದೋ ಒಂದು ಜಂಪ್ ಇಂಟು ಪ್ಲ್ಯಾನ್ ಆ ಥರ ಮಾಡಲ್ಲ. ನೀವೇನಾದರೂ ಪ್ಲ್ಯಾನ್ ಮಾಡಿದ್ರೆ ಅದನ್ನು ತುಂಬ ಪೇಷನ್ಸಿಂದ ಯೋಚನೆ ಮಾಡಿ ಅದಾದಮೇಲೆ ಪ್ರಾಪರಾಗಿ ಪ್ಲ್ಯಾನ್ ಮಾಡುವಂಥ ಪರ್ಸನ್ನು. ಆಮೇಲೆ ನೀವು ಅದೇ ಥರ ಪ್ಲ್ಯಾನ್ ಮಾಡಿ ಎಲ್ಲ ವಿಷಯಗಳನ್ನು ನೀವು ಮುಂದುವರಿಯುವಂಥದ್ದು. ಮತ್ತು ನೀವು ಒಂಥರ ಸೂಪರ್ ಕೂಲ್ ಪರ್ಸನ್ ಅಂತ ಹೇಳ್ತಾರಲ್ಲ, ಆ ಥರ ಪರ್ಸನ್ ಅಂತ ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ಮತ್ತು ವರ್ಕ್ ಪ್ಲೇಸಲ್ಲೆಲ್ಲ ನೀವು ತುಂಬ ಮೇಜರಾಗಿ ರೋಲ್ ಪ್ಲೇ ಮಾಡ್ತೀರಾ. ನಿಮಗೆ ನಿಮ್ಮ ಕೆಲಸ ಬಿಟ್ಟು ಬೇರೆ ರೆಸ್ಪಾನ್ಸಿಬಿಲಿಟಿನೂ ನಿಮ್ಮ ಬಾಸ್ ಅಂತ ಏನಿದಾರಲ್ಲ ಅವರು ಇವ್ರಿಗೆ ಕೊಟ್ಟಿರ್ಬೋದು. ಇವರು ಮ್ಯಾನೇಜ್ ಮಾಡೋ ರೀತಿ ನೋಡ್ಬಿಟ್ಟು ಇವರು ಮೇ ಬಿ ಇನ್ನೂ ಜಾಸ್ತಿ ಕೆಲಸನ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥ ಕೆಪಾಸಿಟಿ ಇದೆ ಇವ್ರಿಗೆ ಅಂತ ಹೇಳಿ ನಿಮ್ಮ ಒಂದು ಮೇಲಧಿಕಾರಿ ಏನಿರ್ತಾರಲ್ಲ ಅವರು ನಿಮಗೆ ಒಂದು ಜಾಬಿನ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಕೆಲಸಕ್ಕಿಂತ ಅಧಿಕ ಕೆಲಸನ ಇವ್ರಿಗೆ ಕೊಟ್ಟಿರ್ಬೋದು. ಅದನ್ನ ಇವರಿಗೆ ಮಾಡ್ಕೊಂಡು ಹೋಗೋ ಕೆಪಬಿಲಿಟಿ ಕೂಡ ಇದೆ ಅಂತ ಹೇಳಿ ಅವರು ಫೀಲ್ ಮಾಡ್ತಾರೆ. ಆ್ಯಂಡ್ ಏನಂದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಅಂಥ ಪರ್ಸನ್ ಕೂಡ ಇವರು ಅಂತ ಹೇಳಿ ಅವ್ರಿಗೆ ಫೀಲ್ ಆಗುತ್ತೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು the pool ಬಂದಿದೆ. ಫೂಲ್ ರೆಪ್ರೆಸೆಂಟ್ಸ್ ಟ್ರಾವೆಲ್, ತುಂಬ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡುವಂಥವ್ರು ಮತ್ತು ತುಂಬ ಫ್ರೀ ಸ್ಪಿರಿಟು. ನಿಮ್ಮನ್ನು ಯಾರೂ ಹಿಡ್ದು ಇಡೋಕ್ಕೆ ಆಗಲ್ಲ. ನೀವು ಹೆಂಗೆ ಅಂತ ಹೇಳಿದ್ರೆ ಎಲ್ಲರ ಒಂದು ಮಾತನ್ನು ಕೇಳಿಸ್ಕೋತೀರಾ, ಆದರೆ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತಲ್ವ ಅದನ್ನೇ ನೀವು ಮಾಡೋದು. ನಿಮಗೆ ಗೊತ್ತಿರುತ್ತೆ ನೀವೇನು ಮಾಡಬೇಕು ಅಂತ ಹೇಳಿ, ಅದನ್ನೇ ನೀವು ಫಾಲೋನೂ ಮಾಡ್ತೀರಾ, ಅದನ್ನೇ ಆ್ಯಕ್ಷನ್ಗೂ ಕೂಡ ತೊಗೊಂಡು ಬರ್ತೀರಾ. ಅದನ್ನೇ ಅವರು ಕೂಡ ಫೀಲ್ ಮಾಡ್ತಾರೆ. ಮೇ ಬಿ ಇವರು ಜಸ್ಟ್ ಕೇಳಿಸ್ಕೋತಾರೆ ಅಷ್ಟೇ, ಬಟ್ ಏನಾದರೂ ಮಾಡಬೇಕು ಅಂತ ಇದ್ರೆ ಅವರ ಒಂದು ಏನು ಮನಸ್ಸಲ್ಲಿದೆ, ಮೈಂಡಲ್ಲಿದೆ ಅದನ್ನೇ ಅವರು ಮಾಡೋದು ಅಂತ ಹೇಳಿ ಅಂದ್ಕೊಳ್ತಾರೆ. ಮತ್ತು ಇವರೇನು ಯಾರಾದರೂ ಇವ್ರನ್ನ ಕಟ್ಟಾಕ್ಬೇಕು ಅಥವಾ ಹಿಡ್ದಿಡ್ಬೇಕು, ನನ್ನ ಅಂಡರ್ ತಗೊಳ್ಬೇಕು ಕಂಟ್ರೋಲ್ಗೆ, ಇವರು ನಾನು ಹೇಳ್ದಂಗೆ ಕೇಳಬೇಕು, ಆ ಥರ ಎಲ್ಲ ಅಂದ್ಕೊಂಡ್ರೆ ಅದು ಅಸಾಧ್ಯ. Because ನಿಮ್ಮನ್ನ ಹಿಡ್ದಿಡೋಕ್ಕೆ ಸಾಧ್ಯನೇ ಇಲ್ಲ. ನೀವೊಂಥರ ಫ್ರೀ ಸ್ಪಿರಿಟು, ನಿಮ್ಗೇನು ಅನ್ಸುತ್ತೆ ಅದನ್ನೇ ನೀವು ಮಾಡುವಂಥದ್ದು, ನಿಮ್ಮದು ಡಿಸಿಷನ್ನೇ ನೀವು ತಗೊಳ್ಳೋದು, ಅದು ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ಆಮೇಲೆ ನೀವು ಇನ್ನೊಂದು ಏನಂತ ಹೇಳಿದ್ರೆ ಏನಾದರೂ ಮಾಡ್ಬೇಕಂದ್ರೆ ಏನು ಪ್ಲ್ಯಾನಿಂಗೇ ಇಲ್ದಲೆ ಜಸ್ಟ್ ಲೈಕ್ ಹಾಂ ಮಾಡ್ಬಿಡೋಣ, ಹೋಗೋದಾದ್ರೆ ಹೋಗ್ಬಿಡೋಣ ಅಂತ ಹೇಳಿ ಒಂದು ಸ್ಪಿರಿಟಿಂದ ಹೊರಡ್ತಾರಲ್ವ, ಆ ಥರ ಪರ್ಸನ್. ಮತ್ತು ಅದಕ್ಕೆ ಏನು ಸಿದ್ಧತೆನೇ ಮಾಡ್ಕೊಂಡಿರಲ್ಲ, ಆದರೂ ಹೋಗಿ ಮಾಡ್ಬಿಡೋಣ ಅಂತ ಹೇಳಿ ಮಾತಲ್ಲೇ ಹೇಳ್ಬಿಡೋ ಅಂತ. ಅಂದರೆ ಅವರು ಮಾತಾಡೋದು ನೋಡಿದ್ರೆ ಹಾಗೇ ಬಿಡ್ತೇನೋ ಕೆಲಸ, ಆ ಥರ ಮಾತಾಡೋ ಅಂಥ ಒಂದು ಪರ್ಸನ್ ಅಂತ ಕೂಡ ಇವ್ರಿಗೆ ಫೀಲ್ ಆಗ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಜೀವನದಲ್ಲಿ ಭಾಳಷ್ಟು ಹೊಸ ಬಿಗಿನಿಂಗ್ಸ್ಗಳು ಕೂಡ ಇದೆ ಅಂತ ಹೇಳಿ ಅವರು ಫೀಲ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆದರೆ ನೀವು ತುಂಬ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ಅವ್ರಿಗೂ ಸಹ ಅದು ಗೊತ್ತಾಗುತ್ತೆ. ನೀವು ಫ್ರೆಂಡ್ಸ್ ಜೊತೆ ಇಲ್ಲ ಫ್ಯಾಮಿಲಿ ಜೊತೆ ಈ ವೀಕೆಂಡ್ಸ್ ಆದರೆ ಟ್ರಿಪ್ ಹೋಗ್ಬಿಡೋದು, ಮತ್ತು ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗಿ ಬರೋದು, ದೇವಸ್ಥಾನಗಳಿಗೆಲ್ಲ ವಿಸಿಟ್ ಕೊಡೋದು, ಇದೆಲ್ಲ ತುಂಬ ಜಾಸ್ತಿ ಮಾಡ್ತೀರಾ ಅಂತ ಅನ್ಸುತ್ತೆ. ಮತ್ತು ಬೇರೆ ಬೇರೆ ಕಂಟ್ರಿಗಳಿಗೂ ಟ್ರಾವೆಲ್ ಮಾಡಬೇಕು, ಅಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು, ಅಲ್ಲಿ ಏನಿದೆ ಅಂತ ನೋಡಬೇಕು ಅಂತ ಹೇಳಿ ತುಂಬ ಟ್ರಾವೆಲ್ ಇಷ್ಟಪಡುವಂಥ ವ್ಯಕ್ತಿ ಅಂತ ಅನ್ಸುತ್ತೆ. ಆ್ಯಂಡ್ ನಿಮ್ಮನ್ನ ನೋಡ್ತಾರಲ್ವ, ಅವ್ರಿಗೂ ಕೂಡ ಅದೇ ಫೀಲ್ ಆಗುತ್ತೆ. ನಿಮಗೆ ಇವರು ತುಂಬ ಟ್ರಾವೆಲ್ ಇಷ್ಟಪಡುವಂಥ ವ್ಯಕ್ತಿ ಅಂತ ಅವ್ರಿಗೂ ಕೂಡ ಫೀಲ್ ಆಗುತ್ತೆ. ಆ್ಯಂಡ್ ಇವ್ರನ್ನ ಯಾರು ಈಸಿಯಾಗಿ ಯಾರೂ ಕಟ್ಟಾಕೋದಕ್ಕಂತೂ ಆಗಲ್ಲ. ಯಾರು ಇವ್ರನ್ನ ನನ್ನ ಅಂಡರ್ ತಗೊಳ್ತೀನಿ ಅಂತ ಹೇಳಿ ತಗೊಳ್ತಾರಲ್ಲ, ಅದಂತೂ ಸಾಧ್ಯನೇ ಇಲ್ಲ. Because ಇವರೊಂದು ಫ್ರೀ ಆಗಿರುವಂಥ ಸ್ಪಿರಿಟು, ಫ್ರೀ ಆಗಿರಬೇಕು ಅಂತ ಇಷ್ಟಪಡ್ತಾರೆ ಅಂತ ಹೇಳಿ ಅವ್ರಿಗೆ ಫೀಲ್ ಆಗುತ್ತೆ ನಿಮ್ಮ ಮೇಲೆ. ಮತ್ತು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಹೈರೋಫೆಂಟ್ ಬಂದಿದೆ. ಹೈರೋಫೆಂಟ್ ಬಂದು ಯಾರಾದರೂ ಕೌನ್ಸ್ಲರು ಮತ್ತು ಅಡ್ವೈಸ್ ಎಲ್ಲ ಮಾಡ್ತಾರಲ್ಲ, ಆ ಥರ ಪರ್ಸನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅಡ್ವೊಕೇಟ್ ಅಂದರೆ ತುಂಬ ಫೇಮಸ್ ಅಡ್ವೊಕೇಟ್ಸ್ ಎಲ್ಲ ಇರ್ತಾರಲ್ಲ, ಆ ಥರ ಪರ್ಸನ್ಸು. ಅಂದರೆ ನೀವು ರೀಡಿಂಗಲ್ಲಿ ತಗೊಂಡ್ರೆ ನೀವು ತುಂಬ ಚೆನ್ನಾಗಿ ಅಡ್ವೈಸ್ ಮಾಡ್ತೀರಾ ಅನ್ಸುತ್ತೆ. ಲೈಕ್ ಯಾರಿಗಾದರೂ ಅಡ್ವೈಸ್ ಮಾಡಬೇಕು ಅಂದರೆ ತುಂಬ ಚೆನ್ನಾಗಿ ಕೂರಿಸ್ಕೊಂಡು ಹೇಳ್ತೀರಾ ಅಂತ ಅನ್ಸುತ್ತೆ. ಆ್ಯಂಡ್ ಮನಿ ಸೇವಿಂಗ್ಸ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಅಡ್ವೈಸ್ ಕೊಡೋ ಅಂಥ ಪರ್ಸನ್ನು. ಆಮೇಲೆ ಇವ್ರ ಹತ್ರ ಒಂದು ಅಗಾಧವಾದ ಜ್ಞಾನ ಇದೆ, ನಾಲೆಡ್ಜು ಜಾಸ್ತಿ ಇರೋವಂಥ ಪರ್ಸನು. ಮತ್ತು ಆ ನಾಲೆಡ್ಜ್ನೇ ನಾವು ಏನಾದರೂ ಪಡ್ಕೋಬೇಕಂದ್ರೆ ಅಷ್ಟು ಈಸಿಯಾಗಿ ಇವರು ಅದನ್ನು ಬಿಟ್ಕೊಡಲ್ಲ, ಹೇಳ್ಕೊಡಲ್ಲ. ಅವರ ಒಂದು ನಾಲೆಡ್ಜ್ ಲೆವೆಲ್ಗೆ ನಾವು ರೀಚ್ ಆಗೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅವರು ಅಷ್ಟು ನೀಟಾಗಿ, ಅಷ್ಟು ಕರೆಕ್ಟಾಗಿ ನೀಟಾಗಿ ಅನ್ನೋದಕ್ಕಿಂತ ಏನು ಹೇಳ್ಬೋದು ಅಂದರೆ, ಅಷ್ಟು ನಮಗೆ ಕ್ರಾಸ್ ಮಾಡಿಕೊಂಡು ಅವ್ರ ನಾಲೆಡ್ಜ್ವರೆಗೂ ಅವ್ರು ಹೋಗೋಕ್ಕೆ ನಮಗೆ ಬಿಡಲ್ಲ ಅಂತ ಹೇಳಿ ಫೀಲ್ ಆಗುತ್ತೆ. ಬಟ್ ಇನ್ ಕೇಸ್ ಏನಾದರೂ ನಿಮಗೆ ಅಡ್ವೈಸ್ ಬೇಕು ಅಂದರೆ ನೀಟಾಗಿ ಅವರು ಅಡ್ವೈಸ್ ಮಾಡ್ತಾರೆ. ಲೈಕ್ ಏನು ಸ್ವಲ್ಪ ಸ್ಪಿರಿಚುವಲಿ ಇರುವಂಥ ಪರ್ಸನ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಎಲ್ಲ ಏನಿರುತ್ತೆ ಅವರು ಸ್ಪಿರಿಚುವಲಿ ಅಂದರೆ ಒಂದು ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮಾಡೋದು, ಮತ್ತು ದೇವರನ್ನು ತುಂಬ ನಂಬುವಂಥ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ನೀವು ಬಂದಿರುವಂಥವ್ರಾಗಿರ್ಬೋದು. ನಿಮ್ಮ ಒಂದು ಮನಸ್ಥಿತಿ ಕೂಡ ಅಂದರೆ ನೀವು ಕೂಡ ಅದೇ ಥರ ನಡ್ಕೊಳ್ಳೋ ಅಂಥವ್ರು ಇರ್ಬೋದು. ನಂಬಿಕೆ, ದೇವರು ದೇವಸ್ಥಾನಗಳಲ್ಲಿ ಪ್ರೇಯರ್ ಮಾಡೋದ್ರಲ್ಲಿ ಅದರಲ್ಲೆಲ್ಲ ನಂಬಿಕೆ ಇರುವಂಥ ಪರ್ಸನ್ ಕೂಡ ಆಗಿರ್ಬೋದು ಅಂತ ಅನ್ಸುತ್ತೆ. ಮತ್ತು ಸೇವಿಂಗ್ಸು ಮತ್ತು ಮ್ಯಾರೇಜು ಏನಾದರೂ ಒಂದು ರಿಲೇಟೆಡ್ ಇವ್ರ ಹತ್ರ ಮಾತಾಡಿದ್ರೆ ಅದ್ರ ಸುತ್ತ ಎಷ್ಟು ಚೆನ್ನಾಗಿ ಒಳ್ಳೆ ವಿಷಯಗಳಿರುತ್ತೆ ಅದೆಲ್ಲ ನಿಮಗೆ ಹೇಳ್ತಾರೆ, ಮತ್ತು ತುಂಬ ಚೆನ್ನಾಗಿ ಅಡ್ವೈಸ್ ಕೂಡ ಮಾಡ್ತಾರೆ ಅಂತ ಹೇಳಿ ತಿಳಿಸುತ್ತೆ. ತುಂಬ ನಾಲೆಡ್ಜ್ ಇರುವಂಥ ಪರ್ಸನ್ ಕೂಡ. ಮತ್ತು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪ್ರೆಸ್ ಬಂದಿದೆ. ಮತ್ತು ಎಂಪ್ರೆಸ್ ರೆಪ್ರೆಸೆಂಟ್ ಮಾಡುತ್ತೆ, ಮದರ್ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಜನಕ್ಕೆ ಏನಂತ ಅನ್ಸುತ್ತೆ ಅಂತ ಹೇಳಿದ್ರೆ, ನೀವು ತುಂಬ ಕೇರ್ ಮಾಡುವಂಥ ಪರ್ಸನ್ ಅಂತ ಅನ್ಸುತ್ತೆ. ಈ ಮನೇಲಿ ಒಂದು ತಾಯಿ ಯಾವ ಥರ ಎಲ್ಲ ಮಕ್ಕಳನ್ನು ಕೇರ್ ಮಾಡ್ತಾರಲ್ಲ, ಅದೇ ಥರ ಒಂದು ಎನರ್ಜಿ ಇರುವಂಥ ಕಾರ್ಡ್ ಅದು. ಸೊ ನೀವು ಯೂಶ್ವಲಿ ತುಂಬ ಜನನ ಚೆನ್ನಾಗಿ ಕೇರ್ ಮಾಡ್ತೀರಾ ಅಂತ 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 ಅನ್ಸುತ್ತೆ. ಮತ್ತು ತುಂಬ ಜನಗಳ ಜೊತೆ ತುಂಬ ಒಳ್ಳೆ ರಿಲೇಷನ್ಶಿಪ್ನ ಇಟ್ಕೊಳ್ತೀರಾ ಅಂತ ಅನ್ಸುತ್ತೆ. ಮತ್ತು ಮನೆ ಅಂತ ಬಂದಾಗಲೂ ಅಷ್ಟೇ, ಮನೆಗೆ ತುಂಬ ಲಕ್ಸುರಿ ಥಿಂಗ್ಸ್ನ ಹಾಕೋದು, ಅದರಿಂದ ಒಳ್ಳೆ ಮನೆ ಚೆನ್ನಾಗಿ ಇಟ್ಕೊಳ್ಳೋದು, ಯಾರಿಗಾದ್ರೂ ಮನೆಗೆ ಬಂದರೆ ಸ್ವಲ್ಪ ಹೊತ್ತು ಕೂತ್ಕೋಬೇಕಪ್ಪ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು, ಆಮೇಲೆ ಹೋಗೋಣ, ಟೀ ಕಾಫಿ ನೀರೇನಾದರೂ ಕುಡ್ದು ಹೋಗೋಣ ಅಂತ ಆ ಥರ ಫೀಲ್ ಬರಬೇಕು, ಆ ಥರ ಒಂದು ಮೇಂಟೈನ್ ಮಾಡ್ಕೊಂಡು ಹೋಗೋ ಅಂಥ ಪರ್ಸನ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಆಮೇಲೆ ನೀವು ಇನ್ನು ಲಕ್ಸುರಿ ಮತ್ತು ಫಿನಾನ್ಸ್ ಅಂತ ಎಲ್ಲ ಬಂದರೆ ನೀವು ನೋ ಮ್ಯಾಟರ್ಸ್ what, ನೀವು ಎಲ್ಲಿ ಹೋಗಿ ಏನೇ ಇನ್ವೆಸ್ಟ್ ಮಾಡಿದ್ರು ಕೂಡ ಅಥವಾ ಹಾಕಿದ್ರು ಕೂಡ ನಿಮಗೆ ಖಂಡಿತವಾಗ್ಲೂ ಪ್ರಾಫಿಟ್ ಬರುತ್ತೆ, ಅದರಿಂದ ನೀವು ದುಡ್ಡು ಮಾಡ್ತೀರಾ ಅಂತ ಕೂಡ ಅವ್ರಿಗೆ ಫೀಲ್ ಆಗ್ತಿರತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಬಂದು ತುಂಬ ಲಕ್ಸುರಿನ ಇಷ್ಟಪಡುವಂಥ ವ್ಯಕ್ತಿ ಕೂಡ ಆಗಿರ್ಬೋದು. ಅಂದರೆ ಬ್ರ್ಯಾಂಡೆಡ್ನ ಚೂಸ್ ಮಾಡಿ ಹಾಕುವಂಥವ್ರು, ಒಂದು 2-3 ಬಟ್ಟೆ ಇಟ್ಟರು ಒಳ್ಳೆ ಬಟ್ಟೆಗಳನ್ನ ಇಡೋದು, ಒಂದು 4-5 ಜೊತೆ ಶೂ ಇಟ್ಟರು ಕೂಡ ಒಳ್ಳೆ ಬ್ರ್ಯಾಂಡೆಡ್ ಆಗಿರುವಂಥ ಶೂ ಇಡೋದು, ವಾಲೆಟ್ನೆಲ್ಲ ಚೆನ್ನಾಗಿ ಕ್ಯಾರಿ ಮಾಡೋದು, ನಿಮ್ಮನ್ನು ನೀವು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಳ್ಳೋದು, ಅದೆಲ್ಲ ತೋರಿಸ್ತಾ ಇದೆ. ಆ್ಯಂಡ್ ಅವ್ರಿಗೂ ಜನಗಳಿಗೂ ಕೂಡ ಅದೇ ಫೀಲ್ ಆಗುತ್ತೆ ನಿಮ್ಮನ್ನು ನೋಡಿದ್ರೆ. ಆಮೇಲೆ ಇನ್ನೊಂದು ಏನಂದರೆ, ನೀವು ಡಿಸ್ಟರ್ಬ್ ಆದಾಗ ಜನಗಳ ಜೊತೆ ಮಿಂಗಲ್ ಆಗೋದಕ್ಕಿಂತ ಜಾಸ್ತಿ ನೇಚರ್ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋದು, ಆಮೇಲೆ ನೇಚರಲ್ಲಿ ಕೂತ್ಕೊಂಡು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು, ಏನಾದರೂ ಡಿಸ್ಟರ್ಬ್ ಆಗಿದ್ರೆ ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ಕೊಳ್ತೀರಾ ಅಂತ ಅವ್ರಿಗೂ ಕೂಡ ಫೀಲ್ ಆಗುತ್ತೆ. ಆಮೇಲೆ ಸಿನ್ಸ್ ನೀವು ಟ್ರಾವೆಲ್ ಮಾಡೋದು ತುಂಬ ಇಷ್ಟಪಡುವಂಥ ವ್ಯಕ್ತಿ ಆಗಿರೋದ್ರಿಂದ ನೇಚರ್ ಎಲ್ಲಿ ಜಾಸ್ತಿ ಇರುತ್ತೆ ಆ ಕಡೆ ಟ್ರಾವೆಲ್ ಮಾಡ್ತೀರಾ ಅಂತ ಅನ್ಸುತ್ತೆ. ಅಂದರೆ ನೇಚರ್ ಎಲ್ಲಿ ಚೆನ್ನಾಗಿರುತ್ತೆ, ಎಲ್ಲಿ ನದಿ ಹರಿತಾ ಇರುತ್ತಲ್ಲ ಅದು, ಮತ್ತು ಜಲಪಾತಗಳು, ಈ ಥರ ಕಡೆಗಳಲ್ಲಿ ಜಾಸ್ತಿ ಟ್ರಾವೆಲ್ ಮಾಡ್ತೀರಾ ಅಂತ ಅನ್ಸುತ್ತೆ. ನಿಮ್ಮನ್ನು ನೀವು ಕಾಮಾಗಿ ಪೀಸ್ಫುಲ್ ಆಗಿ ಇಟ್ಕೊಳ್ಳೋಕ್ಕೆ, ಆಮೇಲೆ ನೀಟಾಗಿ ಏನಂದರೆ ಹೀಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಟ್ರಾವೆಲ್ ಮಾಡೋವಂಥ ಪರ್ಸನ್ ಕೂಡ ಆಗಿರ್ಬೋದು. ಅದು ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ಇವರು ಹೀಲ್ ಮಾಡ್ಕೋಬೇಕಂದ್ರೆ ಇವರೇನು ಜನಗಳ ಜೊತೆ ಬಂದು ಕುತ್ಕೊಂಡು ಮಾತಾಡಲ್ಲ, ಸುಮ್ಮನೆ ಎಲ್ಲಾದರೂ ಒಂದು ಕಡೆ ಪೀಸ್ಫುಲ್ ಆಗಿ ಹೋಗಿ ನೇಚರಲ್ಲಿ ಕುತ್ಕೊಬಿಡ್ತಾರೆ ಅಂತ ಅನ್ಸುತ್ತೆ. ಆವಾಗಲೇ ಅವ್ರಿಗೆ ಸ್ವಲ್ಪ ಎನರ್ಜಿ ಬರುತ್ತೆ, ಅವರು ಅದನ್ನು ಇಷ್ಟಪಡ್ತಾರೆ ಕೂಡ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಸೊ ಗೈಸ್, ಬೇಸಿಕಲಿ ಏನಂದರೆ ಅವರು ನಿಮ್ಮನ್ನು ಯಾವ ಥರ ಫೀಲ್ ಮಾಡ್ತಾರೆ ಅಂದರೆ, ಥಿಂಗ್ಸ್ನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ನೀವು ಆಲ್ರೆಡಿ ತುಂಬ ಹಾರ್ಡ್ ವರ್ಕ್ ಮಾಡಿ ಸಕ್ಸಸ್ಫುಲ್ನ ಕಂಡಿದ್ದೀರಾ, ನೀವು ಅದರಿಂದ ಸಕ್ಸಸ್ ಪಡ್ಕೊಳ್ಳೋದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಾ. ಆಮೇಲೆ ನಿಮಗೆ ಕಷ್ಟ ಸುಖಗಳನ್ನೆಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಕ್ಕೆ ಬರುತ್ತೆ. ಆಮೇಲೆ ನಿಮ್ಮಲ್ಲಿರುವಂಥ ಒಂದು ಜ್ಞಾನ ಏನಿದೆ ಅಲ್ಲ, ನಾಲೆಡ್ಜು, ಅದನ್ನು ನಾವು ಯಾರೂ ರೀಚ್ ಮಾಡೋದಕ್ಕೆ ಅಷ್ಟು ಈಸಿಯಾಗಿ ನೀವು ಬಿಡಲ್ಲ. ತುಂಬ ಚೆನ್ನಾಗಿ ಅಡ್ವೈಸ್ ಮಾಡುವಂಥ ಪರ್ಸನು. ಇವಾಗ ಏನಾದರೂ ಒಂದು ವಿಷಯ ಬಂದರೆ ಮ್ಯಾರೇಜು, ಫಿನಾನ್ಷಿಯಲಿ ಆ ಥರ, ಮತ್ತು ತುಂಬ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡುವಂಥ ಪರ್ಸನು ಯಾರು ಕಟ್ಟಾಕಕ್ಕಂತೂ ಸಾಧ್ಯ ಆಗಲ್ಲ. ಒಂಥರ ಸ್ಪಿರಿಟ್ ಪರ್ಸನು, ಫ್ರೀ ಸ್ಪಿರಿಟ್ ಥರ ಆ ಥರ ಪರ್ಸನು. ಮತ್ತು ಒಂದು ಸ್ವಲ್ಪ ಲಕ್ಸುರಿ ಇಷ್ಟಪಡೋರು, ಮತ್ತು ಲಕ್ಸುರಿಯಿಂದ ಕಂಫರ್ಟ್ನ ನೋಡೋ ಅಂಥವ್ರು ಅಂತ ಹೇಳಿ ಫೀಲ್ ಮಾಡ್ತಾರೆ. ಸೊ ನೀವು ಕೂಡ I think ಇದೇ ಥರ ಪರ್ಸನ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗೇ ಬಂದಿದೆ ಎಲ್ಲ ಕಾರ್ಡ್ಸು ಕೂಡ. I think ಈ ಕಾರ್ಡು ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ 777 ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಮತ್ತು ಕೆಲವೊಂದು ವಿಡಿಯೋದಲ್ಲೆಲ್ಲ ವಾಯ್ಸ್ ಸ್ವಲ್ಪ ಕ್ಲಿಯರ್ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ನಾನು ಮ್ಯಾಕ್ಸಿಮಮ್ ವಾಯ್ಸ್ನ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ ಗೈಸ್. ಮೈಕ್ ಎಲ್ಲ ಯೂಸ್ ಮಾಡ್ತಿದ್ದೀನಿ, ಮತ್ತು ಕೆಲವೊಂದು ಸರಿ ತುಂಬ ಕ್ಲಿಯರ್ ಆಗಿರೋ ಜಾಗದಲ್ಲಿ ಕೂತ್ಕೊಂಡು ರೆಕಾರ್ಡ್ ಮಾಡ್ತಿದ್ದೀನಿ ರೀಡಿಂಗ್ ಮಾಡುವಾಗ. ಸೊ ನನ್ನ ಕಡೆಯಿಂದ ಏನಾಗುತ್ತೆ ಅದು ಬೆಸ್ಟನ್ನ ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ನಿಮಗೆ ರೆಸೊನೇಟ್ ಆದರೆ ಈ ವಿಡಿಯೋನ ಕ್ಲೈಮ್ ಮಾಡ್ಕೊಳ್ಳಿ, ಈ ರೀಡಿಂಗ್ನ, because ಇದರಲ್ಲಿ ತುಂಬ ಒಳ್ಳೆ ಎನರ್ಜೀಸ್ಗಳಿದೆ. ಆಲ್ರೆಡಿ ಸಕ್ಸಸ್ಸು, ಅಚೀವ್ಮೆಂಟು, ಪ್ರಮೋಷನ್ನು, ಅಬಂಡೆನ್ಸು, ಲಕ್ಸುರಿ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು, ಟ್ರಾವೆಲ್ ಎಲ್ಲ ತೋರಿಸಿದೆ ಈ ಕಾರ್ಡಲ್ಲಿ. ನಿಮಗೆ ರೆಸೊನೇಟ್ ಆಗಿದ್ರೆ ಖಂಡಿತವಾಗ್ಲೂ ಈ ರೀಡಿಂಗ್ನ ಕ್ಲೈಮ್ ಮಾಡ್ಕೊಳ್ಳಿ. ಮತ್ತು ದೇವರ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲಿರುತ್ತೆ. ತುಂಬ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಮತ್ತೆ ಮುಂದಿನ ಒಂದು ರೀಡಿಂಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ನಿಮಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ರೀಡಿಂಗ್ ಮಾಡಬೇಕು ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಮನಸ್ಸಲ್ಲಿದ್ದರೆ ಆ ಟಾಪಿಕ್ನ ನನಗೆ ಕಾಮೆಂಟಲ್ಲಿ ಮೆನ್ಷನ್ ಮಾಡಿ. ಆ ಒಂದು ಟಾಪಿಕ್ನ ಮೇಲೆ ನಾನು ಕಾರ್ಡ್ನ, ಟ್ಯಾರೋ ರೀಡಿಂಗ್ ಕಾರ್ಡ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಮ್ಯಾಕ್ಸಿಮಮ್ ಮಾಡ್ತೀನಿ, ಓಕೆನಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ guys. Until that keep watching 777 Kannada vlog. ನಿಮ್ಮ ಎಲ್ಲರ ಕಾಮೆಂಟ್ಸ್ನು ನಾನು ರೀಡ್ ಮಾಡ್ತೀನಿ. ನೀವೇನೇನು ಬರೀತಿದ್ದೀರಾ ಎಲ್ಲ ನಾನು ಓದ್ತಾ ಇದ್ದೀನಿ. ನನಗೆ ಕಾಮೆಂಟ್ಸ್ ಓದೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನೀವು ಕಾಮೆಂಟ್ಸ್ನ ಮಾಡ್ಬೋದು. ಆ್ಯಂಡ್ ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ರಿಪ್ಲೈ ಮಾಡಿದ್ದೀನಿ ಕೂಡ. ಇನ್ ಕೇಸ್ ಯಾರಿಗಾದರೂ ರಿಪ್ಲೈ ಮಾಡದೆ ಮಿಸ್ ಆಗಿತ್ತು ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಅದೇನಾದರೂ ಮಿಸ್ ಔಟ್ ಆಗಿದ್ರೆ ಡೈಲಿ ಚೆಕ್ ಮಾಡ್ತಿರ್ತೀನಿ. ಸೊ ಡೈಲಿ ರಿಪ್ಲೈ ಮಾಡೇ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನಾನು ಲೈವ್ ಮಾಡೋದಕ್ಕೆ ಕೂಡ ಶುರು ಮಾಡ್ತೀನಿ. ಆವಾಗ ನೀವು ನಿಮ್ದೇನಾದರೂ ಕ್ವಶನ್ ಇದ್ದರೆ, ಪರ್ಸ್ನಲ್ ಕ್ವಶನ್ಸು, ನೀವು ಲೈವಲ್ಲಿ ಬಂದು ಡೈರೆಕ್ಟಾಗಿ ಅದನ್ನು ಕೇಳ್ಬೋದು. ಸೊ ಅದರಿಂದ ನಾನು ಕಾರ್ಡ್ ಥ್ರೂ ಏನು ಆನ್ಸರ್ ಬರುತ್ತೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಇವತ್ತಿಗೆ ಇಲ್ಲಿನ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಂಟಿಲ್ that ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಮತ್ತು ಆರಾಮಾಗಿರಿ, ಕೂಲಾಗಿರಿ. ಮತ್ತೆ ಸಿಗೋಣ. Thank you so much guys.